Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿ ವಿರುದ್ಧ ಹರಿಹಾಯ್ದಿದ್ದಾರೆ ಗುಬ್ಬಿ ಶಾಸಕ. ಜನಾರ್ದನ್ ರೆಡ್ಡಿ ಯಾವ ಥರ ಅನ್ನೋದು ನನಗೆ ಗೊತ್ತಿದೆ. ಹಿಂದೆ HD ಕುಮಾರಸ್ವಾಮಿಗೆ ಬಳ್ಳಾರಿಗೆ ಬನ್ನಿ ತೋರಿಸ್ತೀನಿ ಅಂತ ಹೇಳಿದ್ದ, ಉಳಿಯಲು ಯಾರ ಮೇಲೆ ಬೇಕಾದರೂ ಆಪಾದಿಸ್ತಾನೆ ಅಂತ ತುಮಕೂರಲ್ಲಿ ಗುಬ್ಬಿ ಶಾಸಕ ಶ್ರೀನಿವಾಸ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಬೇಕಾದರೂ ಸುಳ್ಳು ಹೇಳುವ ವ್ಯಕ್ತಿ ಜನಾರ್ದನ್ ರೆಡ್ಡಿ. ಹಿಂದೆ ಶ್ರೀರಾಮುಲು ಅವ್ರನ್ನೇ ಬೈದಿದ್ದ, ಅವರ ಅಣ್ಣನನ್ನೇ ಬೈದಿದ್ದ, ಸ್ವಾರ್ಥಕ್ಕೋಸ್ಕರ ಏನ್ ಬೇಕಾದರೂ ಮಾಡುವ ವ್ಯಕ್ತಿ ಆತ. ಅಸ್ತಿತ್ವ ಉಳಿಸಿಕೊಳ್ಳಲು ಈ ರೀತಿ ಕೆಲಸ ಮಾಡಿದ್ದಾನೆ, ದುಡ್ಡಿನ ಅಹಂ ಜಾಸ್ತಿ ಇದೆ ಅಂತ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದ್ದಾರೆ.
ಬಳ್ಳಾರಿ ಪ್ರಕರಣದ್ದು ನಿಮಗೆ ಹೆಂಗೆ ಎಲ್ರಿಗೂ ಗೊತ್ತು, ಜನಾರ್ದನ್ ರೆಡ್ಡಿ ಯಾವ ಥರ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತು. ಹಿಂದೆ ಕುಮಾರಸ್ವಾಮಿ ಅವರು ಮತ್ತು ಚೆನ್ನಿಗಪ್ಪನವ್ರನ್ನ ಮ್ಯಾನಿಪ್ಯುಲೇಟ್ ಮಾಡಿಬಿಟ್ಟು ಚೆನ್ನಿಗಪ್ಪನವ್ರ ದುಡ್ಡು ಮುಂದೆ ಇಟ್ಕೊಂಡು ಕೂತ್ಕೊಂಡು ಇರೋ ಥರ ಮಾಡಿ ನಿಮಗೆಲ್ಲ ಪೇಪರ್ನವ್ರಿಗೆ ಬಳ್ಳಾರಿ ಬನ್ನಿ ತೋರಿಸ್ತೀನಿ, ಬಳ್ಳಾರಿ ಬನ್ನಿ ತೋರಿಸ್ತೀನಿ ಅಂತೇಳಿ ಫೇಕೆಲ್ಲ ಮಾಡಿ ಅವ್ರ ಮೇಲೆ 100 ಕೋಟಿ ಆಪಾದನೆ ಎಲ್ಲ ಹೊರಿಸಿದಂಥ ವ್ಯಕ್ತಿ ಅವನು. ಅವನು ಉಳ್ಕೊಳಕ್ಕೋಸ್ಕರ ಏನು ಯಾರು ಬೇಕಾದ ಮೇಲೆ ಬೇಕಾದರೂ ಆಪಾದನೆ ಮಾಡ್ತಾರೆ ಮತ್ತು ಏನು ಬೇಕಾದರೂ ಸುಳ್ಳು ಹೇಳೋ ವ್ಯಕ್ತಿ ಅವನು. ಅವನು ಹಿಂದೆ ರಾಮುಲನ್ನೇ ಬೈತಿದ್ದ, ಅವ್ರ ಅಣ್ಣನ್ನೇ ಬೈತಿದ್ದ. ಅವನ ಸ್ವಾರ್ಥಕ್ಕೋಸ್ಕರ ಏನು ಬೇಕಾದರೂ ಮಾಡೋ ಅಂಥ ವ್ಯಕ್ತಿ ಎಲ್ಲೋ ರೋಡಲ್ಲಿ ಕಟ್ತಿ, ಈಗ ನಮ್ಮನೆ ಮುಂದೆ ಕಟ್ತಾರೆ, ಕಟ್ಬಾಡಿ ಅಂತ ಹೇಳೋಕ್ಕಾಗುತ್ತಾ? ಇವನಿಗೆ ಅದರಿಂದ ಆಗ್ತಿದ್ದ ನೋವೇನೈತೆ ಬೇಕು ಅಂತ ಹೇಳ್ಬಿಟ್ಟು ಇವನು ಬಳ್ಳಾರಿಲಿ ಇವನ ಅಸ್ತಿತ್ವ ಕಳ್ಕೊಂಡಕ್ಕೋಸ್ಕರ, ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಕೆಲಸ ಮಾಡಿದ್ದಾರೆ ಅಷ್ಟೆ. ಸರ್, ಬಳ್ಳಾರಿ ಪ್ರಕರಣದ್ದು ನಿಮಗೆ ಹೆಂಗೆ.